ಹಾಯ್ ಗೈಸ್, ಎಲ್ಲರಿಗೂ ಮತ್ತೆ ನಮ್ಮ ಚಾನಲ್ಗೆ ಸ್ವಾಗತ ಬಯಸುತ್ತಿದ್ದೇನೆ. ಗಾರ್ಡನಿಂದ ಈಗ ಲೈಫ್ ಸ್ಟೈಲ್ ಬಂದು ಕಿಚನ್ ಕಡೆ ಹೋಗಿದೆ. ಕಿಚನಲ್ಲಿ ಏನೇನು ನಡೀತಿದೆ, ಹೇಗೆ ನಡೀತಿದೆ ಅಂತ ನೋಡೋಣ ಬನ್ನಿ. ಇವತ್ತು ಕ್ರಿಸ್ಪಿ ಮಾಮೋಸ್ ಅಂತ ಮಾಡ್ತಾಯಿದ್ದೀವಿ. ಸ್ವಲ್ಪ ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಸ್ವಲ್ಪ ಸ್ನ್ಯಾಕ್ಸ್ ಏನಾರು ಮಾಡೋಣ ಅಂತ ಬಂದೆ. ಹಾಗಾಗಿ ನಾವು ಮಾಡ್ತಾ ಇರೋದು ಇವತ್ತು ಮಾಮೋಸ್. ಅದನ್ನ ಹಬೆಲಿ ಕೂಡ ಮಾಡ್ಬೋದು, ಕ್ರಿಸ್ಪಿ ಬಾಯ್ಲ್ ಬಾಯ್ಲ್ ಕೂಡ ಬಾಯ್ಲಲ್ಲಾದರೂ ಮಾಡ್ಬೋದು, ಮತ್ತು ಕರಿದು ಎಣ್ಣೆಲಾದರೂ ಮಾಡ್ಬೋದು. ಯಾವ ಥರ ಮಾಡ್ಬೋದು ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸ್ಪೂನಲ್ಲಿ ಅಥವಾ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಎಣ್ಣೆ, ಸ್ಪೂ ಉಪ್ಪು ಮತ್ತು ಮೈದಾ ಹಿಟ್ಟು ಮೂರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಇನ್ನೊಂದು ಏನು ಹೇಳಬೇಕು ಅಂದರೆ, ಗಾರ್ಡನ್ ಕಡೆ ಹೋಗಿದ್ದು ಸ್ವಲ್ಪ ದಿನದಿಂದ ಹೋಗಿಲ್ಲ. ಇವತ್ತು ಅದನ್ನು ಕೂಡ ನಾಳಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಗಾರ್ಡನ್ ಯಾವ ಥರ ಇದೆ ಈಗ ಅಂತ. ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ದೀನಿ. ಮತ್ತು ಪಕ್ಕದಲ್ಲಿ ಮನೆ ಪಕ್ಕದಲ್ಲೂ ಸ್ವಲ್ಪ ಕ್ಲೀನ್ ಮಾಡಿಸಿ ಕ್ಲೀನ್ ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಪೂರಿ ಹದದ ಅದ ಟೈಪ್ ಕಲಿಸ್ಕೊಳ್ಳೋಣ ನಾವು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೂರಿ ಯಾವ ಥರ ನಾವು ಕಲಿಸ್ಕೊತೀವಿ ಪೂರಿಗೆ ಆ ಥರ ಆ ಟೈಪಲ್ಲಿ ಆ ಹದದಲ್ಲಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಆಯಿತು. ಇದಕ್ಕೀಗ ಸ್ವಲ್ಪ ಆಯಿಲ್ ಹಾಕಿ ನೆನೆಯಲಿಕ್ಕೆ ಬಿಡೋಣ. ನಾವು ಇದಕ್ಕೆ ಸ್ಟೆಪ್ಸ್ ಏನು ಅದರೊಳಗೆ ಸ್ಟಮ್ ಹಾಕ್ತೀವಿ ಅದನ್ನು ನೋಡೋಣ ಏನೇನು ಹಾಕೋದು ಅಂತ. ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನೆನಿಲಿಕ್ಕೆ ಮೈದಾ ಹಿಟ್ಟಿನ ಹಿಟ್ಟನ್ನ ನಾವು ಸೈಡಿಗೆ ಇಟ್ಕೊಳ್ಳೋಣ. ನಂತರದಲ್ಲಿ ನೀವೆಲ್ಲ ಹೇಗಿದ್ದೀರಾ? ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಎಲ್ಲರಿಗೂ ಎಲ್ಲರೂ ಹೇಗೆ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಲೈಕು ಸಬ್ಸ್ಕ್ರೈಬು ಮಾಡೋದನ್ನ ಮರಿಬೇಡಿ. ಈಗ ಚಿಕ್ಕದಾಗಿ ಚಿಕನ್ನ ಕಟ್ ಮಾಡ್ಕೊಳ್ಳೋಣ. ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ನಾವು ಅದು ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ ಅಷ್ಟೇ. ಬೇಗ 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 ಬೇಯುತ್ತೆ. ನಾವು ಆಯಿಲಲ್ಲೇ ಬರೀ ರೋಸ್ಟ್ ಮಾಡೋದ್ರಿಂದ ಚೆನ್ನಾಗಿ ರೋಸ್ಟ್ ಆಗುತ್ತೆ ಅಂತೇಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ ನಾವೀಗ. ಈಗ ಬಾಣಲಿಗೆ ಹಾಕಿ, ಬಾಣಲಿಗೆ ಟೂ ಸ್ಪಿ ಟೂ ಟು ತ್ರೀ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಆಯಿಲ್ ಸ್ವಲ್ಪ ಕಾದ ಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಈರುಳ್ಳಿ ಹಾಕೋಣ. ಈರುಳ್ಳಿ ಒಂದು ಚಿಕ್ಕದಾಗಿರೋದೊಂದು ಎರಡು ಈರುಳ್ಳಿನ ಕುಯ್ದುಕೊಂಡಿದ್ದೀನಿ, ಸಣ್ಣಕ್ಕೆ ಕಟ್ ಮಾಡಿದ್ದೀನಿ ಈರುಳ್ಳಿನ.
ಸ್ಯಾಟರ್ಡೇ ಸ್ಪೆಷಲ್ ನೀವೆಲ್ಲ ಮನೇಲಿ ಏನು ಮಾಡಿದ್ದೀರಾ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆದಮೇಲೆ ನಾವು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿ ಒಂದು ಐದು ಈರುಳ್ಳಿ ಐದು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ಖಾರದ ಪುಡಿನೂ ಹಾಕ್ತೀವಿ, ಸ್ವಲ್ಪ ಕಲ್ಲರಿಗೋಸ್ಕರ ನಾವು ಖಾರ ಖಾರದ ಪುಡಿ ಹಾಕೋದು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರಕ್ಕೋಸ್ಕರ ಹಾಕಿದ್ದೀವಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಚೆನ್ನಾಗಿ ರೋಸ್ಟ್ ಮಾಡೋಣ. ಈಗ ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಹಾಕಿ ರೋಸ್ಟ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಈರುಳ್ಳಿ ಹಾಕಿದ್ಮೇಲೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಬೇಗ ಕೂಡ ಬೇಯುತ್ತೆ ಅದು ಅಂತ. ಕ್ರಿಸ್ಪಿನೆಸ್ ಬರುತ್ತೆ ಈರುಳ್ಳಿ, ಬೇಗ ಈರುಳ್ಳಿ ಬೆಂದು ಕ್ರಿಸ್ಪಿನೆಸ್ ಬರುತ್ತೆ ಉಪ್ಪು ಹಾಕೋದ್ರಿಂದ. ಎಲ್ಲ ಇಂಗ್ರೀಡಿಯೆಂಟ್ ಹಾಕಿದ್ಮೇಲೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ಆ ಈರುಳ್ಳಿ ಬೇಗ ಬೇಯಲ್ಲ. ಹಾಗಾಗಿ ನಾವೀಗ ಕಲ್ಲರಿಗೋಸ್ಕರ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀವಿ. ನಂತರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಾವು ನೆಕ್ಸ್ಟ್ ಏನಾಕ್ತೀವಿ ಅಂತ ನೋಡಲಿಕ್ಕೆ ಬರೋಣ ಬನ್ನಿ. ನಂತರ ನಾವು ಈಗ ಚೆನ್ನಾಗಿ ರೋಸ್ಟ್ ಮಾಡ್ಕೊತಿದ್ವಿ. ಲೋ ಫ್ಲೇಮಲ್ಲೇ ಬೇಯಿಸಬೇಕಾಗತ್ತೆ, ಹೈ ಫ್ಲೇಮಲ್ಲಿ ಬೇಯಿಸಬಾರ್ದು, ಲೋ ಫ್ಲೇಮಲ್ಲೇ ಬೇಯಿಸಬೇಕಾಗತ್ತೆ. ನಂತರದಲ್ಲಿ ಚಿಕ್ಕದಾಗಿ ಹೆಚ್ಚಿರೋಂಥದ್ದು ಚಿಕನ್ನನ್ನು ಹಾಕ್ಕೊಳ್ಳೋಣ. ಚಿಕನ್ನ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿರೋಂಥದ್ದು ಚಿಕನ್ನು. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ನಾವು ಅರಿಶಿನ ಹಾಕೋಣ. ಇದಕ್ಕೆ ಆಯಿಲ್ ಹಾಕಬಾರ್ದು, ಆಯಿಲ್ ಹಾಕ್ದಲೇ ರೋಸ್ಟ್ ಮಾಡು ಆಯಿಲ್ ಹಾಕಬೇಕು. ವಿತೌಟ್ ನೀರು, ವಿತೌಟ್ ವಾಟರಲ್ಲಿ ನಾವು ಇದನ್ನ ಬಾಯ್ಲ್ ಮಾಡ್ಕೊಬೇಕು. ಫುಲ್ಲು ಡ್ರೈ ಆಗಿರಬೇಕು. ಡ್ರೈ ಆಗಿದ್ರೇ ಆ ಸ್ಟಫು ನಾವೇನು ಅದ್ರೊಳಗೆ ಹಾಕಿರ್ತೀವಿ, ಈ ಮಾಮೂಸ್ ಅಂತ ಮಾಡಿರ್ತಾರಲ್ಲ, ಅದರೊಳಗೆ ನಿಮಗೆ ಡ್ರೈ ಹಾಕೋದು, ಯಾವುದು ನಿಮಗೆ ಹಾಕಬಾರ್ದು. ಅದ್ರ ಮಧ್ಯದಲ್ಲಿ ನನ್ನ ಮಗ ಬಂದು ಹೋಗ್ತಾ ಇದ್ದಾನೆ, ಏನು ಮಾಡ್ತಿದ್ಯಾ ಅಂತ ಬಂದು ಹೋಗ್ತಾ ಇದ್ದಾನೆ. ಹಾಯ್ ಗೈಸ್ ಅಂದ. ನೆಕ್ಸ್ಟ್ ಸೋಯಾ ಸಾಸ್ ಹಾಕೋಣ. ಸೋಯಾ ಸಾಸ್ನ ನಾವು ಎರಡು ಸ್ಪೂನಷ್ಟು ಸೋಯಾ ಸಾಸ್. ಇದು ರುಚಿ ಬರೋದೇ ಸೋಯಾ ಸಾಸು ಮತ್ತು ನಿಮಗೆ ಏನಿದೆ ಈರುಳ್ಳಿ ಕ್ರಿಸ್ಪಿನೆಸ್, ಅದರಿಂದನೇ ನಿಮಗೆ ಅದು ರುಚಿ ಬರೋದು.
ಚೆನ್ನಾಗಿ ರೋಸ್ಟ್ ಆಗಲಿ ಅದು. ಅದು ಹಾಕಿ ಬಿಟ್ಟು ಮಿಕ್ಸ್ ಮಾಡಬೇಕು. ನಾನು ಮಿಕ್ಸ್ ಮಾಡೋದು ಬಿಟ್ಬಿಟ್ಟೆ. ಸ್ವಲ್ಪ ಟೊಮೊಟೊ ಸಾಸ್ ಹಾಕೋಣ. ಟೊಮೊಟೊ ಸಾಸು ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಟೊಮೊಟೊ ಸಾಸು, ಸೋಯಾ ಸಾಸು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಖಾರದ ಪುಡಿ, ಉಪ್ಪು ಇಷ್ಟು ಹಾಕಿ ಚೆನ್ನಾಗಿ ಬಾಡಿಸ್ಬಿಟ್ರೆ ರಸ ಎಲ್ಲ ಹೀರುತ್ತೆ. ಫುಲ್ಲು ಡ್ರೈ ಆಗಬೇಕು. ಸಣ್ಣ ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಡ್ರೈ ಆಗಂಗೆ ನಾವು ಮಾಡಬೇಕೀಗ. ನಂತರ ನೆಕ್ಸ್ಟ್ ಇಂಗ್ರೀಡಿಯೆಂಟು ಬಂದು ನಮಗೀಗ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಚೆನ್ನಾಗಿ ರೋಸ್ಟ್ ಆಗಿದೆ ಸ್ವಲ್ಪ. ಈಗ ಈಗ ಸ್ವಲ್ಪ ಕೊತ್ತಂಬರಿ ಹಾಕೋಣ. ನೇ ಲಾಸ್ಟ್ ಟೈಮಲ್ಲಿ ಕೊತ್ತಂಬರಿ ಹಾಕಿ ಒಂದೆರಡು ಸತಿ ಹಿಂಗೆ ಹಿಂಗೆ ಮಾಡಿ ನಾವು ತೆಗೆದ್ಬಿಟ್ರೆ ಅದ್ರ ಘಮನೇ ಬೇರೆ.